ಸ್ವಾಗತ. ನಾನು ಸತೀಶ್ ಪವಾರ್. ನಾವು ಇವಾಗ ಚನ್ನಗಿರಿ ಒಂದು ತಾಲೂಕಿನಲ್ಲಿರುವಂತಹ ದಿಗ್ಗೇನಹಳ್ಳಿ ಕೆರೆ, ಲಕ್ಷ್ಮೀ ಸಾಗರದ ಸಮೀಪ ಇರುವಂತಹ ದಿಗ್ಗೇನಹಳ್ಳಿ ಕೆರೆಗೆ ಬಂದಿದ್ದೇವೆ. ದಿಗ್ಗೇನಹಳ್ಳಿ ಕೆರೆಯಲ್ಲಿ ಬಟ್ಟೆ ತೊಳೆಯಲು ಹೋಗಿ ಮೂರು ಜನ ಮಹಿಳೆಯರು ನೀರು ಪಾಲಾಗಿದ್ದಾರೆ. ಈ ಈ ಮಹಿಳೆಯರು ಚನ್ನಗಿರಿ ತಾಲೂಕಿನ ಲಕ್ಷ್ಮೀ ಸಾಗರ ಗ್ರಾಮದವರಾಗಿದ್ದು, ಆ, ಬ ಪ್ರತಿದಿನ ಬಟ್ಟೆ ತೊಳಿಲಿಕ್ಕೆ ಇಲ್ಲಿ ಬರ್ತಿದ್ರು ಅಂತ ಹೇಳಲಾಗಿದೆ. ಬಟ್ಟೆಯನ್ನು ತೊಳೆದು ಬಟ್ಟೆಯನ್ನೆಲ್ಲ ಒಣ ಹಾಕಿದ ನಂತರ ಇವರು ಮತ್ತೆ ನೀರಿಗೆ ಇಳಿದಿದ್ರಿಂದ, ಒಬ್ಬರು ಗುಂಡಿ ಒಳಗೆ ಹೋಗಿದ್ರಿಂದ ಮತ್ತೆ ಒಬ್ಬರು ಎಳೆಯಕ್ಕೆ ಹೋಗಿ ಮತ್ತೊಬ್ಬರು ಮತ್ತೊಬ್ರು ಎಳೆಯಕ್ಕೆ ಹೋಗಿ ಮತ್ತೊಬ್ಬರು ಸಹ ನೀರು ಪಾಲಾಗಿದ್ದಾರೆ. ಇದೊಂದು ಭಾರಿ ವಿದ್ರಾವಕವಾದ ಒಂದು ಘಟನೆ ಆಗಿದೆ. ಈ ಘಟನೆಯಲ್ಲಿ ಮೂರು ಜನ ಮಹಿಳೆಯರಲ್ಲಿ ಇಬ್ಬರು ಮಹಿಳೆಯರು ವಿವಾಹಿತರಾಗಿದ್ದು, ಒಬ್ಬ ಮಹಿಳೆ ಏನು ಸಹ ಒಂದು ಇಪ್ಪತ್ತು ವರ್ಷದ ಆ, ದೀಪ ಅನ್ನೋ ಒಂದು ಹುಡುಗಿನೂ ಸಹ ಆ, ಇದಾಗಿದೆ. ತಕ್ಷಣವೇ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಒಂದು ಸಿಬ್ಬಂದಿಗಳು ಆಗಮಿಸಿ ಇಲ್ಲಿ ಆ, ನೀರಿನಲ್ಲಿ ಬಿದ್ದಂತಹ ಆ, ಒಂದು ಮೃತದೇಹಗಳನ್ನು ತೆಗೆಯುವಂಥ ಪ್ರಯತ್ನ ಮಾಡಿದ್ದು, ಮೂರು ಮೃತದೇಹಗಳು ಸಹ ಆ, ಇಲ್ಲಿ ಸಿಕ್ಕಿದ್ದಾವೆ. ಮುಂದಿನ ಒಂದು ಆ, ಕುಟುಂಬಸ್ಥರ ಒಂದು ಆ, ಆಕ್ರಂದನ ಮುಗಿಲು ಮುಟ್ಟುವಂತಾಗಿದೆ. ನಿಜಕ್ಕೂ ಒಂದು ಬಾರಿ ಒಂದು ಶೋಚನೀಯವಾದ ಒಂದು ಘಟನೆ ಇದು ಅಂತ ಹೇಳಲಾಗ್ತಾ ಇದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಚಾನಲ್ನಾಗ ಈಜಾಡಕ್ ಹೋದ್ರು ಅದೇ ಹಿಂಸೆ ಆಗೋದು.
ಹ್ಮ್.
ಹ್ಮ್ ಚಾನಲ್ನಾಗ ಈಜಾಡಕ್ ಹೋದ್ರು ಅದೇ ಹಿಂಸೆ ಆಗೋದು. ಚಾನಲ್ನಾಗೂ ಇದ್ದ ತುಂಬಿದ.
ಸ್ಥಳಕ್ಕೆ ಚನ್ನಗಿರಿಯ ತಹಶೀಲ್ದಾರ್ ಆಗಿರುವಂತಹ ನಾಗರಾಜ್ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದರು. ಹಾಗೆಯೇ ಸರ್ಕಾರದಿಂದ ದೊರಕುವಂತಹ ಸೌಲಭ್ಯಗಳನ್ನು ದೊರಕಿಸಿಕೊಡುವ ಭರವಸೆಯನ್ನು ಸಹ ನೀಡಿದರು. ಸರ್, ಈ ದುರ್ಘಟನೆ ಕುರಿತಂತೆ ತಾವೇನು ಹೇಳಲಿಕ್ಕೆ ಇಷ್ಟ?
ಈಗ ಚನ್ನಗಿರಿ ತಾಲೂಕು ದಿಗ್ಗೇನಹಳ್ಳಿ ಕೆರೆಗೆ ಸಂಬಂಧಪಟ್ಟಂತೆ ಅಚ್ಚುಕಟ್ಟಲ್ಲಿರುವಂತಹ ನಮ್ಮ ಲಕ್ಷ್ಮೀ ಸಾಗರದ ಮೂರು ಜನ ಮಹಿಳೆಯರು ಇವತ್ತು ಬಟ್ಟೆ ತೊಳೆಯೋಕ್ಕೆ ಬಂದಾಗ ಬೆಳಿಗ್ಗೆ ಹನ್ನೊಂದು ಸುಮಾರು ನಾನು ಸಾರ್ವಜನಿಕರನ್ನ ವಿಚಾರಣೆ ಮಾಡಿದಾಗ ಹನ್ನೊಂದು ಗಂಟೆಗೆ ಸುಮಾರಲ್ಲಿ ಬಟ್ಟೆ ತೊಳೆಯಕ್ಕೆ ಬಂದಾಗ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದು ಮೂರು ಜನ ಮೃತಪಟ್ಟಿದ್ದಾರೆ ಅಂದಾಗ ನಾವು ಇವತ್ತು ಈ ಸ್ಥಳಕ್ಕೆ ಬಂದಿದ್ವಿ. ಸರ್ಕಾರದಿಂದ ಏನು ಮೂಲಭೂತ ಸೌಕರ್ಯ ಬರುತ್ತೆ ಅದನ್ನು ನಾನು ಕಡಾಖಂಡಿತವಾಗಿ ಮಾಡಿಸ್ಕೊಡೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಸರ್, ಈ ದುರ್ಘಟನೆ ಕುರಿತಂತೆ ತಾವೇನು ಹೇಳಲಿಕ್ಕೆ ಇಷ್ಟ?
ಈಗ ಚನ್ನಗಿರಿ ತಾಲೂಕು ದಿಗ್ಗೇನಹಳ್ಳಿ ಕೆರೆಗೆ ಸಂಬಂಧಪಟ್ಟಂತೆ ಅಚ್ಚುಕಟ್ಟಲ್ಲಿರುವಂತಹ ನಮ್ಮ ಲಕ್ಷ್ಮೀ ಸಾಗರದ ಮೂರು ಜನ ಮಹಿಳೆಯರು ಇವತ್ತು ಬಟ್ಟೆ ತೊಳೆಯೋಕ್ಕೆ ಬಂದಾಗ ಬೆಳಿಗ್ಗೆ ಹನ್ನೊಂದು ಸುಮಾರು ನಾನು ಸಾರ್ವಜನಿಕರನ್ನ ವಿಚಾರಣೆ ಮಾಡಿದಾಗ ಹನ್ನೊಂದು ಗಂಟೆಗೆ ಸುಮಾರಲ್ಲಿ ಬಟ್ಟೆ ತೊಳೆಯಕ್ಕೆ ಬಂದಾಗ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದು ಮೂರು ಜನ ಮೃತಪಟ್ಟಿದ್ದಾರೆ ಅಂದಾಗ ನಾವು ಇವತ್ತು ಈ ಸ್ಥಳಕ್ಕೆ ಬಂದಿದ್ವಿ. ಸರ್ಕಾರದಿಂದ ಏನು ಮೂಲಭೂತ ಸೌಕರ್ಯ ಬರುತ್ತೆ ಅದನ್ನು ನಾನು ಕಡಾಖಂಡಿತವಾಗಿ ಮಾಡಿಸ್ಕೊಡೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಬಾರ ಬಾರ ಮಾಡು.
ಸರ್, ನಾವು ಅಗ್ನಿಶಾಮಕ ಠಾಣೆ ಚನ್ನಗಿರಿ. ನಮಗೆ ಮಾಹಿತಿ ಗೊತ್ತಾದ ತಕ್ಷಣ ನಾವು ಈ ಒಂದು ಸ್ಥಳಕ್ಕೆ ಆಗಮಿಸಿ ನಮ್ಮ ಸಿಬ್ಬಂದಿಯವರಿಗೊಂದಿಗೆ ಈ ಒಂದು ನೀರಿನಲ್ಲಿ ಬಿದ್ದಂತಹ ಮಹಿಳೆಯರನ್ನು ಹುಡುಕಲು ಪ್ರಾರಂಭಿಸಿದ್ವಿ. ಎರಡು ಮಹಿಳೆಯರನ್ನು ನಾವು ನೀರಿನಿಂದ ಮೇಲಕ್ಕೆತ್ತಿ ವಾರಸುದಾರಿ ಕೊಟ್ಟಿದ್ದೀವಿ. ನಮ್ಮಲ್ಲಿ ಅಧಿಕಾರಿ ಸಿಬ್ಬಂದಿಯವರು ಸಹ ಎಲ್ಲ ಭಾಗವಹಿಸಿ ಈ ಒಂದು ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ಮಾಡಿದ್ದೇವೆ.
ಕುಮಾರ್ ಸರ್ ನೇತೃತ್ವದಲ್ಲಿ ಮೂರು ಬಾಡಿ ಎತ್ತಿರೋದು.
ಒಟ್ಟು ಒಟ್ಟು ಮೂರು ಬಾಡಿ.
ಹಾ.